ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಆ, ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. So Ashwini Gowda versus Rakshita Shetty, so ಅಲ್ವಾ? So for the first time time Bigg Boss ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ಮಾಡ್ತಾ ಇರೋದಕ್ಕೆ ಮುಖ್ಯ ಕಾರಣ ರಕ್ಷಿತಾ ಶೆಟ್ಟಿ ಅವರು. ರಕ್ಷಿತಾ ಶೆಟ್ಟಿ ಅವ್ರಿಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆ, ಅಂತ ಅಂದ್ರೆ ನಾನು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ. ಸಮಾಜದಲ್ಲಿ ನಾವು ಒಬ್ಬ ನಾಗರಿಕರಾಗಿ ನೈತಿಕತೆ ಬಗ್ಗೆ ಮಾತಾಡಲೇಬೇಕು. ಸೊ ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇರೋದು. ಆ, ಈಗ ಈ ಅಶ್ವಿನಿ ಗೌಡ ಇದ್ದಾರಲ್ವಾ, ಗೌಡ ಅಂತ ಹೆಸರಿಟ್ಕೊಂಡಿದ್ದೀರಾ ನೀವು. ಈ ನಮ್ಮ ಮಂಡ್ಯ ಮತ್ತು ಮೈಸೂರು ಭಾಗಗಳಲ್ಲಿ ಗೌಡರಿಗೆ ಜಾಸ್ತಿ ಹೊಂದಾವಣಿಕೆ ಸ್ವಭಾವ ಜಾಸ್ತಿ ಇರುತ್ತೆ ರೀ. ಬಟ್ ಅದ್ಯಾಕೋ ಈ ಅಶ್ವಿನಿ ಗೌಡ್ರಲ್ಲಿ ಅದು ನನಗೆ ಕಾಣಿಸ್ತಾ ಇಲ್ಲ. ಇರಲಿ, ಸಮಸ್ಯೆ ಇಲ್ಲ, ಅದನ್ನ ಪಕ್ಕಕ್ಕೆ ಎತ್ತಿಡೋಣ. ಅಶ್ವಿನಿ ಗೌಡ ಅವರೇ, ನೀವೇನಾದರೂ ಮೇಲ್ಗಡೆಯಿಂದ ಏನಾದರೂ ಬಂದ್ಬಿಟ್ಟಿದ್ದೀರಾ ಅಥವಾ ಈ ಟೊರೊಂಟೊ ಅನ್ನೋ ಕಂಟ್ರಿಯಿಂದ ಏನಾದರೂ ತಪ್ಪಿಸ್ಕೊ ಬಂದ್ಬಿಟ್ಟಿದ್ದೀರಾ ಗೊತ್ತಿಲ್ಲ ನನಗೆ. ಬಿಗ್ ಬಾಸ್ ಅನ್ನೋ ಅಷ್ಟು ದೊಡ್ಡ ವೇದಿಕೆ ಮೇಲೆ ನೀವು ರಕ್ಷಿತಾ ಶೆಟ್ಟಿಗೆ ಅಷ್ಟು ಕೆಳ ನೀಚ ಮಟ್ಟಕ್ಕೆ ಹೋಗಿ ಮಾತಾಡೋದು ಯಾವ ಮಟ್ಟಿಗೆ ಸರಿ ಅಂತ ನಿಮ್ಗೆ ಅನ್ಸುತ್ತೆ? ನೀವೇ ಹೇಳಿರೋ ಹಾಗೆ ಈಗ ಎಷ್ಟು ನೀವೊಬ್ಬ ಕನ್ನಡ ಹೋರಾಟಗಾರ್ತಿಯಾಗಿ ಎಷ್ಟೋ ಕೆಲಸಗಳನ್ನ ನೀವು ಮಾಡಿರ್ಬೋದು, ಖುಷಿ ಖುಷಿ ವಿಚಾರ ಅದು. ಆ ಕನ್ನಡ ಕನ್ನಡ ಹೋರಾಟಗಾರ್ತಿಯಾಗಿ ಮಾಡಿರುವಂತಹ ಕೆಲಸಗಳನ್ನ ನೋಡಿ ನಾವು ನಿಮ್ಮಿಂದ ಮಾದರಿಯನ್ನ ಮಾದರಿಯ ವ್ಯಕ್ತಿಯನ್ನಾಗಿ ತಗೋಬೇಕಾ, ಅಥವಾ ಬಿಗ್ ಬಾಸ್ ಅಲ್ಲಿ ಈಗ ನೀವೇನು ಮಾತಾಡ್ತಿದ್ದೀರಲ್ಲ ಪದ ಬಳಕೆ, ನಿಮ್ಮ ವ್ಯಕ್ತಿತ್ವ ಮತ್ತೆ ಪದ ಬಳಕೆನ ನೋಡಿ ನಾವು ನಿಮ್ಮನ್ನ ಸಮಾಜದ ಒಬ್ಬ ಮಾದರಿ ಮಹಿಳೆಯಾಗಿ ತಗೋಬೇಕಾ? ತುಂಬಾ ಕನ್ಫ್ಯೂಷನ್ ಇದೆ ನನ್ಗಂತೆ. ನೀವು ರಕ್ಷಿತಾಗೆ ಹೇಳ್ತೀರಾ ಈಡಿಯಟ್, ಜಾಸ್ತಿ ಮಾತಾಡಬೇಡ, ಬಾತ್ರೂಮ್ಗೆ ಹೋಗಿ ಮಲ್ಕೋ. ರಕ್ಷಿತಾ ಶೆಟ್ಟಿ ತಂದಿರುವಂತಹ ಆ ಟ್ರಾಲಿ ಬ್ಯಾಗ್ ಏನಿದೆ, ಬ್ಯಾಗ್ನ ಓಪನ್ ಮಾಡಿ ಅವಳ ಬಟ್ಟೆ ಎಲ್ಲ ಚೆಲ್ಲಾಡಿ ನೀವು ಬಟ್ಟೆ ತೋರಿಸ್ತಾ ಹೇಳ್ತೀರಾ ನೀವು, ನೀನ್ ಬಂದಿರೋ ಬ್ಯಾಗ್ರೌಂಡ್ ನೋಡಿ ಗೊತ್ತಾಗ್ತಿದೆ ನಿನ್ ಲೆವೆಲ್ ಏನು ಅಂತ. ಅಷ್ಟು ನಿಮ್ಗೆ ಪರಿಜ್ಞಾನ ಇಲ್ವೇನ್ರಿ? ಬಿಗ್ ಬಾಸ್ ಅಷ್ಟು ದೊಡ್ಡ ಬಿಗ್ ಬಾಸ್ ವೇದಿಕೆಯಲ್ಲಿ ಯಾವ ತರ ಮಾತಾಡ್ಬೇಕು ಅಂತ ಓದಿದ್ದೀರಾ, ತಿಳುವಳಿಕೆ ಇದೆ, ಜೊತೆಗೆ ಪ್ರಪಂಚದ ಜ್ಞಾನ ತಿಳ್ಕೊಂಡಿದ್ದೀರಾ ನೀವು. ನನಗೆ ಗೊತ್ತಿರೋ ಪ್ರಕಾರ ಬಿಗ್ ಬಾಸ್ ಸೀಸನ್ ಒನ್ ಒನ್ನಿಂದ ಹಿಡಿದು ಇಲ್ಲಿಯ ತನಕ I don't think so ಯಾವ ಸ್ಪರ್ಧಿನೂ ಯಾವ ಎದುರಾಳಿ ಸ್ಪರ್ಧಿಗೆ ಈಡಿಯಟ್ ಅಂತ ಹೇಳಿರ್ಬೋದೇನೋ, ಆ ಪದ ಒಪ್ಕೊಳ್ಳೋಣ. ಬಟ್ ಈ ತರ ಕೆಳಮಟ್ಟಕ್ಕೆ ಹೋಗಿ ಒಬ್ಬ ವ್ಯಕ್ತಿನ ನಿಂದಿಸಿರುವಂತಹ ಬಿಗ್ ಬಾಸ್ ಸ್ಪರ್ಧಿ ಯಾರು ಇಲ್ಲ ಇಲ್ಲಿಯವರೆಗೆ. ಈ ಇಷ್ಟು ಎಪಿಸೋಡ್ ನೋಡ್ಕೊಂಡ್ರೆ ಇಲ್ಲಿಯ ತನಕ ಇತಿಹಾಸದವರೆಗೂ. ಏನ್ ಮಾತಾಡ್ತಿದ್ದೀರಾ ನೀವು?
ಕೋತಿ ತಾನ್ ಕೆಡೋದು ಅಲ್ಲದೆ ಒಣ ಎಲ್ಲ ಕೆಡಿಸ್ತು ಅಂತ ಹೇಳ್ತಾರೆ. ಸೊ ನೀವು ಹಾಳಾಗೋದಲ್ಲದೆ ಜಾಹ್ನವಿನೂ ಕೂಡ ಜೊತೆಗೆ ಇಟ್ಕೊಂಡು ಹಾಳು ಮಾಡ್ತಾ ಇದ್ದೀರಾ. ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋ ಅಷ್ಟು ಪರಿಕಲ್ಪನೆನೇ ಇಲ್ವಾ ನಿಮ್ಗೆ? ನೀವು ನಿಮ್ಮ ಬ್ಯಾಕ್ಗ್ರೌಂಡ್ ಲೆವೆಲ್ ತುಂಬಾ ಹೈ ಲೆವೆಲ್ ಇರಬಹುದು, ಹಾಗಂದ ಮಾತ್ರಕ್ಕೆ ಸೊ ಈ middle class family Bigg Boss ಮನೆ ಒಳಗಡೆ ಹೋಗಿ ಆಟ ಆಡಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ತಲೆ ಒಳಗಡೆ ಇಟ್ಕೊಂಡು ನೀವು ಆಟ ಆಡಬೇಕು. ಒಬ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ನೂರು ಸಲ ಯೋಚನೆ ಮಾಡಿ ಮಾತಾಡಿ ನೀವು. ಸೊ ಈ ಅಭಿ ಇಷ್ಟೆಲ್ಲ ಮಾತಾಡ್ತೀರಲ್ಲ, ಒಬ್ಬ ವ್ಯಕ್ತಿನ ಅಷ್ಟು ಕೆಳಮಟ್ಟಕ್ಕೆ ಹೋಗಿ ನಿಂದಿಸಿ ಮಾತಾಡುವಂತಹ ನೈತಿಕತೆ ಯಾರಿಗೆ ಕೊಟ್ಟಿದ್ದಾರೆ ನಿಮ್ಗೆ? ಆ ಯೋಗ್ಯತೆ ಅಥವಾ ಅರ್ಹತೆನೂ ನಮ್ಗಿರೋದಿಲ್ಲ. ಅಂತಹ ದೊಡ್ಡ ವೇದಿಕೆಯ ಮೇಲೆ ಒಬ್ಬ ವ್ಯಕ್ತಿಯ ಬಗ್ಗೆ ಅಷ್ಟು ಕೆಳದ ಕೆಳಮಟ್ಟಕ್ಕೆ ಹೋಗಿ ನೀಚತನ ತೋರಿಸುತ್ತೆ ಹಂಗೆ ಮಾತಾಡಿದ್ರೆ, ಅದು ನಮ್ಮ ನೀಚತನ ತೋರಿಸುತ್ತೆ. ನೋಡೋಣ ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಕಿಚ್ಚ ಸರ್ ಯಾವ ಥರ ಕ್ಲಾಸ್ ತಗೊಂತಾರೆ ಅಂತ ಇವತ್ತಿನ ಎಪಿಸೋಡಲ್ಲಿ ಕಾದು ನೋಡೋಣ. ಸೊ ಇದಿಷ್ಟು ನನ್ನ ಅನಿಸಿಕೆಯಾಗಿತ್ತು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಬಾಯ್.